ನಮಸ್ತೆ ವೀಕ್ಷಕರೇ, ಜೈ gurudatta. ನವಗ್ರಹಗಳ ದೋಷ ಜಾಸ್ತಿಯಾಗಿ ದಶಾಭುಕ್ತಿಗಳಲ್ಲಿ ಏರುಪೇರುಗಳಾಗಿ ಜೀವನ ಹದಗೆಟ್ಟು ಹೋಗಿದ್ರೆ ಒಂದು ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಗ್ರಹ ದೋಷ ನಿವಾರಣೆ ಪದ್ಧತಿಯನ್ನು ಹೇಳ್ತೀನಿ. ನಿಮಗೆ ನೀವೇ ಸ್ವಯಂ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ವೀಕ್ಷಕರೇ. ನವಗ್ರಹಗಳಿಗೆ ಅಂಶಫಲಗಳು ಬರ್ತಕ್ಕಂಥ ಭತ್ತದ ಅರಳು, ಕೋಷ್ಟ ಬೆಣ್ಣೆ, ಗರ್ಗದ ಬೀಜ, ನವಣೆ, ಅಡವಿ ಸಾಸಿವೆ, ದೇವದಾರು, ಅರಿಶಿನ ಕೊಂಬು, ಲೋದ್ರ ಈ ಒಂಬತ್ತು ಅಂಶ ಫಲಗಳನ್ನು ತಗೊಂಡು ನದಿ ದಡದಲ್ಲಿ ಅಥವಾ ಸಮುದ್ರ ದಡದಲ್ಲಿ ರವಿವಾರ ಭಾನುವಾರ ದಿವಸ ಪುಷ್ಯ ನಕ್ಷತ್ರ ಬಂದಾಗ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನದಿ ದಡಕ್ಕೆ ಹೋಗಿ ಕುಟ್ಟಿ ಪುಡಿ ಮಾಡಿ, ಇದಕ್ಕೆ ನದಿ ದಡದಲ್ಲಿ ಕುಟ್ಟಿ ಪುಡಿ ಮಾಡ್ಕೊಂಡು ಇದಕ್ಕೆ ಅಂದರೆ ಒಂದು ಒಳ್ಳೆಯ ಟೈಮಲ್ಲಿ ಗುರುವಾರ ಪುಷ್ಯ ನಕ್ಷತ್ರ, ಭಾನುವಾರ ಪುಷ್ಯ ನಕ್ಷತ್ರದಲ್ಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನದಿ ದಡಕ್ಕೆ ಹೋಗಿ ಕುಟ್ಟಿ ಅಲ್ಲಿ ನೀಟಾಗಿ ಕುಟ್ಕೊಂಡು ಅಲ್ಲೇ ಪುಡಿ ಮಾಡ್ಕೊಂಡು ಇದಕ್ಕೆ ವಿಘ್ನೇಶ್ವರನ ಮಂತ್ರ ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವ ಕಾರ್ಯಕರ್ತರೇ ಸರ್ವವಿಘ್ನ ಪ್ರಶಮನಾಯ ಸರ್ವರಾಜ ಶಂಕರನಾಯ ಸರ್ವಜನ ಸರ್ವಸ್ತ್ರೀ ಪುರುಷಾಕರ್ಷಣಾಯ ಶ್ರೀ ಓಂ ಸ್ವಾಹ. ಮತ್ತೊಂದು ಸಾರಿ ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವ ಕಾರ್ಯಕರ್ತರೇ ಸರ್ವವಿಘ್ನ ಪ್ರಶಮನಾಯ ಸರ್ವರಾಜ ಶಂಕರನಾಯ ಸರ್ವಜನ ಸರ್ವಸ್ತ್ರೀ ಪುರುಷಾಕರ್ಷಣಾಯ ಶ್ರೀ ಓಂ ಸ್ವಾಹ. ಈ ಮಂತ್ರವನ್ನು ನೂರ ಎಂಟು ಸಾರಿ ಉಚ್ಚರಿಸಿ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಅಂದರೆ ಆಹ್ವಾನ ಮಾಡ್ತಕ್ಕಂಥದ್ದು. ಆ ಪುಡಿಯಲ್ಲಿ ಕೈಯನ್ನು ಆಡಿಸ್ತಾ, ಅಂದರೆ ಈ ರೀತಿಯಾಗಿ ಕೈಯನ್ನು ಆಡಿಸ್ತಾ ಆ ಪುಡಿಯಲ್ಲಿ ಈ ಮಂತ್ರವನ್ನು ನೂರ ಎಂಟು ಸಾರಿ ಉಚ್ಚರಿಸಿ ಅದಕ್ಕೆ ಒಂದು ಎನರ್ಜಿಯನ್ನು ತುಂಬಿ ತಗೊಂಬಂದಿಟ್ಕೊಂಡು ನಿಮಗೆ ಯಾವ ದಶಾಭುಕ್ತಿ ನಡೀತಾ ಇದೆಯೋ ದಶಾಭುಕ್ತಿಲಿ ಜಾತಕದಲ್ಲಿ ಆ ಗ್ರಹಗಳ ದೋಷ ನಿವಾರಣೆ ಆಗಬೇಕಂದ್ರೆ ಈ ಸ್ನಾನ ಮಾಡ್ತಕ್ಕಂಥ ಪದ್ಧತಿ ಇದು. ಈ ಪ್ರಯತ್ನ ಯಾವ ರೀತಿಯಾಗಿರ್ತಕ್ಕಂಥದ್ದು ಅಂದರೆ ಸಿದ್ಧ ಔಷಧದಿಂದ ರೋಗವು, ಸಿದ್ಧ ಮಂತ್ರದಿಂದ ಭೀತಿಯು ನಾಶವಾಗುವುದು. ಅದೇ ಪ್ರಕಾರ ಸ್ನಾನ ವಿಧಾನದಿಂದ ಗ್ರಹ ಪೀಡೆಯು ದೋಷವು ಸಂಪೂರ್ಣ ನಾಶವಾಗ್ತಕ್ಕಂಥದ್ದು ವೀಕ್ಷಕರೇ. ಇದು ನಾನು ಹೇಳ್ತಾ ಇರೋದಲ್ಲ. ವಿದ್ಯಾ ಭಂಡಾರ ಭಾಗ ಒಂದು ಭಾಗ ಎರಡು ಉತ್ತರಾರ್ಧ ಮತ್ತು ಪೂರ್ವಾರ್ಧ ಗೋಳ ಗದಗದ ಶ್ರೀ ತೋಟಪ್ಪ ಶಾಸ್ತ್ರಿಗಳು ಬರೆದಿಟ್ಟಿರ್ತಕ್ಕಂಥ, ಮಹನೀಯರು ಬರೆದಿಟ್ಟಿರ್ತಕ್ಕಂಥ ಒಂದು ಪರಮ ಪವಿತ್ರವಾದ ಒಂದು ದೋಷ ನಿವಾರಣೆ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಮಾಡ್ಕೊಳ್ಳಿ, ನಿಮಗೆ ನೀವೇ ಸ್ವಯಂ ಮಾಡ್ಕೊಳ್ಳಿ. ಹಂಡ್ರೆಡ್ಕ್ಕೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ರಹ ದೋಷ ನಿವಾರಣೆ ಆಗುತ್ತೆ. ನಿಮಗೆ ಮಾಡ್ಕೊಳಕ್ಕಾಗಲ್ಲ ಅಂದರೆ ನಮ್ಮ ಕಡೆ ಈ ಪೌಡ್ರು ಸಿಗುತ್ತೆ, ಮಾಡಿಕೊಡ್ತೀವಿ. ಬೇಕಿದ್ದರೆ ಕಾಲ್ ಮಾಡಿ. ಧನ್ಯವಾದಗಳು.